ಇರ್ತಕ್ಕಂಥ ರೈತರು ತಮಗಾಗಿರ್ತಕ್ಕಂಥ ಈ ಕೃಷಿಯಲ್ಲಿ ರೈತರ ಜೀವನದಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಿರಿಯರೇ ಆಗಿರ್ತಕ್ಕಂಥ ಪುಲ್ದಿನ್ನಿ ಗ್ರಾಮದ ಚೌಡಯ್ಯರವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಹಿರಿಯರಾಗಿರ್ತಕ್ಕಂಥ ಚೌಡಯ್ಯ ಅಣ್ಣನವರಲ್ಲಿ ವಿನಂತಿ.
ವಂದಿಸಿ ನನ್ನ ಮಾತುಗಳನ್ನು ನಡೆಸ್ತೇನೆ. ನಾನು ಈ ಕಂಪನಿ ಬೀಜಗಳ 20 ವರ್ಷದಿಂದ ನನಗೆ ಅನುಭವ ಇದೆ. ಆದರೆ ಈ ಕಡೆ ಕೆಲವು ಭಾಗದಲ್ಲಿ ಭಾಳ ಪರಿಚಯ ಇಲ್ಲ. ನನಗಂತೂ ಮಹಾಂತೇಶ್ ಅವರು ಈಗ 20 ವರ್ಷದಿಂದ ಪರಿಚಯ. ನಾನು ಈ ಕಂಪನಿ ನಮಗೆ ಈ ಗುಡಿ ನಾವು ಇದ್ದಲ್ಲಿಯೇ ಕಳಿಸ್ತಾರೆ, ನಾವು ಹೋಗೋದಿಲ್ಲ, ಇದ್ದಲ್ಲಿಗೆ ಮಾಲ್ ಬರ್ತಾ ಎಲ್ಲ ಚೆನ್ನಾಗಿ ಬಂದ ಬೀಜ. ಈ ವರ್ಷ ನಮಗೆ ನಮ್ಮೂರಾಗ ನಾವೂ ಹಾಕಿವಿ, ನಮಗೆ ಎಷ್ಟು ಹಾಕಿದ್ವಿ, ಕೆಲವು ಮಂದಿ ಹಾಕಿಲ್ಲ. ನಾವಂತ 20-30 ಪ್ಯಾಕೆಟ್ ಹಾಕಿವಿ. ಆಯ್ತು, ಈಗ ಎಲ್ಲರೂ ಇವು ಬೀಜ ಎಲ್ಲರೂ ಬೆಳಿಬೇಕಂತ ಹೇಳಿ ತಮ್ಮ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನಮ್ಮ ಚೌಡಯ್ಯ ಚಿಂಚಿರ್ಕಿ ಅವರಿಗೆ, ಇವರು ಕೂಡ ನಮ್ಮ ತಂದೆಯ ಸಮಾನರು. ನಾನು ಆ್ಯಕ್ಚುಲಿ ಈ ಫೀಲ್ಡಿಗೆ ಬಂದು 24 ವರ್ಷ ಆಯಿತು. ಫಸ್ಟು 24 ನಾ ಕಂಪ್ನಿ ಜಾಯ್ನ್ ಆಗೈತೆ, ದಾವಣಗೆರೆ ಎಂಟ್ರಿ ಇತ್ತು ನಮ್ಮದು. ಎಂಟ್ರಿ ಪಾಸ್ ಆದಮೇಲೆ ಫಸ್ಟ್ ಹೆಡ್ ಕ್ವಾರ್ಟರ್ ಸಿಂಧನೂರು ಕೊಟ್ಟಿದ್ರು. ಸಿಂಧನೂರಿಂದ ಫಸ್ಟ್ ಪಾದಾರ್ಪಣೆ ಮಾಡಿದ ನಮ್ಮ ಗೋನ್ವಾರ ಏರಿಯಾಕ್ಕೆ, ಪುಲ್ದಿನ್ನಿ, ರಾಗಲ್ ಪರ್ವಿ, ಆಪಲ್ ಪರ್ವಿ. ಇದಾದಮೇಲೆ ಬಂಗಾಲಿ ಕ್ಯಾಂಪ್ನಾಗ 44 ಅಂತ ಹತ್ತಿ ಹಾಕಿದ್ರು. ಆ ಟೈಮ್ನಾಗ ಬಂಗಾಲಿ ಕ್ಯಾಂಪ್ನಲ್ಲೇ ವರ್ಕ್ ಮಾಡಿದ್ವಿ. ಸಿಂಧನೂರಲ್ಲಿ ಒಂದು 6 ವರ್ಷ ನಾವು ನೌಕರಿ ಮಾಡಿ ಮತ್ತೆ ಲಿಂಗಸೂರು ಮಾಡಿದ್ವಿ. ಲಿಂಗಸೂರ್ಲಿಂದ ಧಾರವಾಡದ ಒಂದು 5 ವರ್ಷ ಇದ್ವಿ. ಧಾರವಾಡದಿಂದ ಕುಷ್ಟಗಿ ಬಂದ್ವಿ. ಕುಷ್ಟಗಿಲಿಂದ ಮತ್ತೆ ವಾಪಸ್ ಇವಾಗ ಸಿಂಧನೂರಿಗೆ ಬಂದ್ವಿ. ಇವರು 24 ವರ್ಷದಿಂದ ನಮ್ಮ ಕಂಪ್ನಿ ಅಂದ್ರೆ ನಾವು ಮೊದಲು 16 ವರ್ಷ ಬೇರೆ ಕಂಪ್ನಿ ಕೆಲಸ ಮಾಡಿದ್ವಿ. ಅವಲಿಂದ ಪರಿಚಯ ಅವರು ಚೌಡಯ್ಯ ಅವರು ಒಳ್ಳೆ ಮಂದಿ ಅಂದವರು, ಒಳ್ಳೆ ಅವರೆಲ್ಲ ಅಂತಂಬ್ರೆಲ್ಲ ಪ್ರತಿ ವರ್ಷ ನಮ್ಮ ಕಂಪ್ನಿ ಬೀಜ ಹಾಕ್ತಿದ್ರು. ಈ ಭಾಗದಲ್ಲೇ ಹೈಯೆಸ್ಟ್ ಕಾಂಪಿಟೇಷನ್ ಬೆಳಿಬೇಕಂದ್ರೆ ಅವ್ರು ಫಸ್ಟ್ ಆ ಟೈಪ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅವ್ರು. ಯಾವತ್ತು ಸೂರ್ಯಕಾಂತಿ ಇರಲಿ, ಜೋಳ ಇರಲಿ, ಎಲ್ಲದು. ಆ್ಯಕ್ಚುಲಿ ನಮ್ಮ ಕಂಪ್ನಿ ನಮ್ದೇನು BSc agri ಅಲ್ಲ. ನಾ ಕಂಪ್ನಿ ಜಾಯ್ನ್ ಆದಮೇಲೆ ನನಗೆ ಅದ್ರ ಬಗ್ಗೆ ಏನು ಮಾಹಿತಿನೇ ಇದ್ದಿಲ್ಲ. ಸುಮ್ಮನೆ ರೈತರು ಭೇಟಿ ಆಗ್ಬೇಕು, ಬರ್ಬೇಕು, ಅವರೆಲ್ಲ ಹೇಳ್ತಿದ್ರು ಅವ್ರು, ಇಷ್ಟು ಇಷ್ಟು ದಿವ್ಸಕ್ಕೆ ಬೆಳೆ ಸೂರ್ಯಕಾಂತಿ ಬರ್ತೈತಿ, ಇಷ್ಟು ದಿವ್ಸಕ್ಕೆ ನಾವು ಎಣ್ಣೆ ಹೊಡಿಬೇಕು, ಇಷ್ಟು ದಿವ್ಸಕ್ಕೆ ಗೊಬ್ಬರ ಹಾಕ್ಬೇಕು ಅಂತ ಎಲ್ಲ ನನಗೆ ಮಾಹಿತಿ ಹೇಳ್ತಿದ್ರು ಅವರು. ಪ್ರತಿ ದಿವಸ ನಾವು ಅವ್ರ ಹತ್ರ 2 ತಾಸಿಂದ 2 ತಾಸು ಕುಂತು ಜಿನ್ ಇತ್ತು ಅವ್ರದ್ದು ರೋಡ್ಗೆ, ಜಿಂದ 2 ತಾಸು ಕುಂತು ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಅದಾದ ನಂತರ ನಮ್ಮ ಬೆಳಗೂರಿಗೆ ಹನುಮನಗೌಡರು, ಈ ನಾವು ಇಷ್ಟು ಎತ್ತರಕ್ಕೆ ಬೆಳೆಕ ಅವ್ರು ಬೆಳಗೂರಿಗೆ ಹನುಮನಗೌಡರು ಕೂಡ ಕಾರಣ. ಹನುಮನಗೌಡರು ಕೂಡ ಪ್ರತಿ ದಿವಸ ನನಗೊಂದು ತಾಸು 2 ತಾಸು ಅವ್ರ ಮನೆಯಲ್ಲೇ ಕುಂದ್ರಿಸಿ ಎಲ್ಲ ತಿಳುವಳಿಕೆ ಹೇಳ್ತಿದ್ರು ಅವ್ರು. ಈ ಟೈಪ್ ನಮ್ಮ ಭಾಗದ ರೈತರಿಗೆ ಇಂಥ ಬೀಜ ಬೇಡಿಕೆ ಇದೆ, ಇಂಥ ಅನುಕೂಲ, ಇಂಥ ಬೀಜಗಳನ್ನೇ ನಾವು ಉತ್ಪಾದನೆ ಮಾಡ್ಬೇಕಂತ ಹೇಳಿದ್ರು. ಅದೇ ರೀತಿಯಾಗಿ ನಾವು ಈ ಒಂದು ಕಂಪ್ನಿ ಬಂದ ಮೇಲೆ ಈ ಎಲ್ಲ ನಮ್ಮ ಸೂರ್ಯಕಾಂತಿ ಮೊದಲೆಲ್ಲ 110 ದಿವಸ 120 ದಿವಸ ಬೆಳಿತಿದ್ರು. ಈಗೆಲ್ಲ ನಾವು ಕಡಿಮೆ ಅವಧಿ ಬೆಳೆ 90 ದಿವಸಕ್ಕೆ ಬರೋಂಥ ಹೈಬ್ರಿಡ್ಗಳನ್ನು ಕಂಡುಹಿಡಿದು ಇವತ್ತು ರೈತರಿಗೆ ಒಳ್ಳೆಯ ಇಳುವರಿ ಕೊಡ್ತಾ ಬಂದಿದ್ದೀವಿ. ಧನ್ಯವಾದಗಳು.